ಆ ಭಾಷೆ ಕಂಪ್ಲೀಟ್ ಈ ಪುತ್ತೂರು, ಸುಳ್ಯ ಆ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ. ಈಗ ಇವರು ಬೆಂಗಳೂರವರಾದ್ರೂ ಇವರು ಅದಕ್ಕೆ ಟ್ರೈನಿಂಗ್ ತಗೊಂಡು ಈಗ ಯಕ್ಷಗಾನನು ಕಲ್ತ್ಕೊಂಡು, ನಮ್ಮ ಅರ್ಜುನ್ ಕಜೆ ಅಂತ ಇದ್ದಾರೆ, ಅವರು ಇವ್ರಿಗೆ ಯಕ್ಷಗಾನದ ಹೇಳ್ಕೊಟ್ಟು ಭಾಷೆಯಲ್ಲೂ ಟ್ರೈನಿಂಗ್ ಮಾಡಿ, ಸೊ ಅವರು ಕಂಪ್ಲೀಟ್ ಆಗಿ ಆ ಭಾಗದ ಅಲ್ಲಿದ್ದು ಅಲ್ಲಿ ಹೋಗಿದ್ದು ಅವ್ರನ್ನೆಲ್ಲ ಅಬ್ಸರ್ವ್ ಮಾಡಿ ಆ ಭಾಷೆ ಕಲ್ತು ಯಕ್ಷಗಾನ ಕಲ್ತು ಇವ್ರು ಮಾಡ್ತಿದ್ದಾರೆ. ಆ ಸಾಂಗ್ಸ್ ಇರುತ್ತೆ ಫಿಲ್ಮ್ ಅಲ್ಲಿ. ಸಾಂಗ್ಸ್ ಸಪರೇಟ್ ಸೀಕ್ವೆನ್ಸ್ ತರ ಇರಲ್ಲ. ಫಿಲ್ಮ್ ಒಂದು 6 ಸಾಂಗ್ಸ್ ಇದೆ. 6 ಸಾಂಗ್ಸ್ ಆ ಸನ್ನಿವೇಶಗಳಲ್ಲೇ ಇನ್ಕ್ಲೂಡ್ ಆಗಿ ಒಂದು 6 ಸಾಂಗ್ಸ್ ಬರುತ್ತೆ ಫಿಲ್ಮ್ ಅಲ್ಲಿ. ಜೂಡಾ ಸ್ಯಾಂಡಿ ಅವರು ಮ್ಯೂಸಿಕ್ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಮ್ಯೂಸಿಕ್ ಬರ್ತಾ ಇದೆ. ನಾವು ನಿಮ್ಗೆಲ್ಲ ಅದನ್ನ ಕೇಳ್ಸೋಕ್ ಕಾಯ್ತಾ ಇದ್ದೀವಿ ಆದಷ್ಟು ಬೇಗ. ಕತೆ ಒಂದು ಚಿಕ್ಕ ಊರು, ಕಾರ್ತೋಡಿ ಅನ್ನೋ ಒಂದು ಕಾಲ್ಪನಿಕ ಊರಲ್ಲಿ ನಡೆಯೋ ಕತೆ. ಆ ಊರಲ್ಲಿ ಹೀರೋ ಫ್ಯಾಮಿಲಿ, ಆ ಊರೇ ನಂದು ಅಂತ ಇರೋ ಒಬ್ಬ ಹೀರೋ, ಅಲ್ಲಿಗೆ ಕೇರಳದಿಂದ ಶಿಫ್ಟ್ ಆಗಿ ಬರೋ ಒಬ್ಬ ರಘುಪತಿ ಅನ್ನುವಂತ ಒಬ್ಬ ಕ್ಯಾರೆಕ್ಟರ್. ಈ ರಘುಪತಿ ಅನ್ನೋನು ಕೇರಳದಿಂದ ಈ ಊರಿಗೆ ಬಂದ ಮೇಲೆ ಈ ಊರಿನವ್ರಿಗೆ ಆಗೋ ಇನ್ಸೆಕ್ಯೂರಿಟಿ, ಆ ಊರಲ್ಲಿ ಇರೋ ಪೊಲಿಟಿಕಲ್ ಸಿನಾರಿಯೋಸ್ ಚೇಂಜ್ ಆಗಿ ಆ ಊರಲ್ಲೇ ಒಂದು ಕಿಚ್ಚ ಹತ್ತಿ ಉರಿಯುವಷ್ಟು ಆಗುವಂತ ಈವೆಂಟ್ಗಳು, ಇದು ಕತೆ. ಅದೇ ನಾನು ಹೇಳ್ದಂಗೆ ಈ ಎಲ್ಲ ಕಲೆಗಳು, ಎಲ್ಲ ಕ್ರೀಡೆಗಳು ಸಿನಿಮಾದಲ್ಲಿ ಬಂದು ಹೋಗ್ತವೆ. ಮೇನ್ಲಿ ಯಕ್ಷಗಾನ ಅನ್ನೋದು ಇಡೀ ಸಿನಿಮಾಗೆ ಮೆಟಫರಿಕಲ್ ಆಗಿ ಹೋಗುತ್ತೆ. ಈಗ ಹೀರೋ ಯಕ್ಷಗಾನದ ಪಾತ್ರ ಮಾಡ್ತಿರ್ತಾನೆ, ಮತ್ತೆ ಸಿನಿಮಾದಲ್ಲಿ ಈ ಊರಲ್ಲಿ ಆಗುವ ಕತೆ ಮತ್ತೆ ಯಕ್ಷಗಾನದಲ್ಲಿ ಬರುವ ಕೆಲವು ಕತೆಗಳು ಅದರ ಕಂಪ್ಯಾರಿಸನ್ ಇರುತ್ತೆ ಸಿನಿಮಾದಲ್ಲಿ. ಆ ಕಾಂತಾರ ಅನ್ನೋದಕ್ಕಿಂತ ಇದು ನಾನು ಹುಟ್ಟಿ ಬೆಳೆದಿರೋ ಜಾಗ, ಮತ್ತೆ ನಾನಲ್ಲಿ ನೋಡಿರೋ ಸನ್ನಿವೇಶಗಳು, ನಾನಲ್ಲಿ ನೋಡಿರುವ ಜನ, ಕಲ್ಚರು, ಈವೆಂಟ್ಗಳು, ಇದೇ ಸ್ಫೂರ್ತಿ. ಕಾಂತಾರಕ್ಕಿಂತ ಮೊದಲೇ ಈ ಉಳಿದವರು ಕಂಡಂತೆ ಬಂದ ಟೈಮಿಂದಾನು ನನಗೆ ಎಕ್ಸೈಟ್ ಆಗಿದ್ದ ಒಂದು ವಿಷಯ ಏನಂದ್ರೆ, ಸಿನಿಮಾ ಬರೀ ಬೆಂಗಳೂರು ಅಥವಾ ಮೈಸೂರು ಈ ಭಾಗದಷ್ಟೇ ಮಾಡೋದಲ್ಲ, ಒಂದೊಂದು ಚಿಕ್ಕ ಚಿಕ್ಕ ಭಾಗದಿಂದಲೂ ಆ ಚಿಕ್ಕ ಚಿಕ್ಕ ಊರಿನ ಕತೆಗಳನ್ನು ಸಿನಿಮಾ ಆಗಿ ನಾವು ದೊಡ್ಡ ಆಡಿಯನ್ಸ್ಗೆ ಆಲ್ ಓವರ್ ಕರ್ನಾಟಕಕ್ಕೆ ಹೇಳ್ಬೋದು ಅನ್ನುವಂಥದ್ದು. ಇದು ಉಳಿದವರು ಕಂಡಂತೆ ಬಂದಾಗಿಂದಾನು ನನ್ನ ತಲೆಯಲ್ಲಿದ್ದ ವಿಷಯ ಅದು. ಸೊ ಒಂಥರ ಅದೇ ಸ್ಫೂರ್ತಿ ನನಗೆ.
ಒಂದು 40-45%, 45 to 50% shooting ಆಗಿದೆ ಫಿಲ್ಮ್ದು. ನಾಳೆ ವಾಪಸ್ ಹೋಗಿ ನಾಡಿದಿಂದ ವಾಪಸ್ ಸೆಕೆಂಡ್ ಶೆಡ್ಯೂಲ್ ಶುರು ಆಗುತ್ತೆ. ಒಂದು 25 to 30 days of shoot ಬಾಕಿ ಇದೆ ಈಗ. ಎಲ್ಲ ಅದೇ ಜಾಗದಲ್ಲಿ, ಎಲ್ಲ ಸುಳ್ಯ, ಪುತ್ತೂರು ಸುತ್ತಮುತ್ತ ಶೂಟಿಂಗ್ ನಡೀತದೆ.
ನಿಮ್ಗೆ ಟೈಟಲ್ ತುಂಬಾ ಸುಲಭವಾಗಿ ಸಿಗ್ತಾ ಅಂತ, ಯಾಕಂದ್ರೆ ಕಲ್ಚರಲ್ ಟರ್ಮ್ಸ್ ಅಲ್ಲಿ ತುಂಬಾ ಯೂಸ್ ಮಾಡ್ತಾ ಇರ್ತೀವಿ ಈ ಪದ.
ಹೌದು, ಅಂದ್ರೆ ನಾವು ಯಕ್ಷಗಾನ ಇದಕ್ಕೆ ಬಂದಾಗ ಅದು ಇದೊಂದು ಕಾಮನ್ಲಿ ಯೂಸ್ಡ್ ವರ್ಡ್ ಇದು. ಅಂದ್ರೆ ಯಾವ ತರ ಅಂದ್ರೆ rangasthala ಪ್ರವೇಶ ಅಥವಾ rangasthala ಅಂತ ಕಾಮನ್ಲಿ ರೆಫರ್ಡ್ ವರ್ಡ್ ಅದು ಯಕ್ಷಗಾನ ಇದರಲ್ಲೆಲ್ಲ ಯೂಸ್ ಮಾಡುವಾಗ. ಸೊ ಇನ್ನೊಂದು ನನಗೆ ಆ ಟೈಟಲ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಯಾಕೆ ಬಂತು ಅಂದ್ರೆ ಅದೊಂಥರ ನ್ಯೂಟ್ರಲ್ ವರ್ಡ್ ಅದು, ಅದೊಂದು ಕಾಮನ್ ಜಾಗ. ಒಳ್ಳೆಯವರು ಕೆಟ್ಟವರು, ಈಗ ಯಕ್ಷಗಾನದಲ್ಲಿ ಬಣ್ಣದ ವೇಷ, ದೇವವೇಷ ಈ ತರ ಎಲ್ಲ ಹೇಳ್ತೀವಿ. ಸೊ ಇವರೆಲ್ಲ ಕಾಮನ್ ಒಂದು ಕಡೆ ಬಂದು ಜಗಳ ಆಡೋ ಕಾಮನ್ ಗ್ರೌಂಡ್ ಅಂದ್ರೆ rangasthala. ಇದು ಲೈಫ್ ಅಲ್ಲಿ, ಜೀವನದಲ್ಲಿ ಯಾವುದೇ ಜಾಗ ಇರ್ಬೋದು. ಒಂದು ಊರಾದ್ರೆ ಅದ್ರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಎಲ್ಲಾ ತರದ ವೇಷಗಳು ಇರ್ತವೆ. ಸೊ ಆ ಮೆಟಫರ್ ಅಲ್ಲಿ ಈ rangasthala ಅನ್ನೋದು ತುಂಬಾ ಆಪ್ಟ್ ಟೈಟಲ್ ಅನ್ಸ್ತು. ಸಿನಿಮಾದಲ್ಲಿ ಹೀರೋಗೂ ವಿಲನ್ಗೂ ಈಕ್ವಲಿ ಬರುವಂತ ಟೈಟಲ್ ಅದು.
ಓಕೆ, ಮೊದಲ ಸಿನಿಮಾದಲ್ಲಿ ಇಷ್ಟೊಂದು ಕ್ಲಾರಿಟಿ ನೋಡಿ ತುಂಬಾ ಖುಷಿ ಆಯ್ತು. ಫಸ್ಟ್ ಮಾತಾಡಕ್ಕೆ ಹಾ ಅಂತ ಅಂದ್ರಿ, ಬಟ್ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. Thank you so much.
Thank you, thank you, thank you,
And ನಿಮ್ಗೆ ಮತ್ತಷ್ಟು ನಿರ್ಮಾಣ ಸಂಸ್ಥೆಗಳು ನಿಮ್ಮ ಹೊಸ ಹೊಸ ಕಥೆಗಳಿಗೆ ಆಶ್ರಯವನ್ನ ನೀಡಲಿ. Thank you Vishwamitra ಅವರೇ.
thank you so much ಎಲ್ಲರಿಗೂ, thank you so much.